ಇರಾನ್ ನಿಜವಾಗಿಯೂ ಹೊರ್ಮುಝ್ ಜಲಸಂಧಿಯನ್ನು ಮುಚ್ಚುವ ಬಗ್ಗೆ ಚಿಂತಿಸ್ತಾ ಇದೆಯಾ? ಇರಾನ್ ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚಿದ್ರೆ ತಕ್ಷಣದ ಜಾಗತಿಕ ಪರಿಣಾಮವೇನು? ಅದರಿಂದ ಜಾಗತಿಕವಾಗಿ ತೈಲ ಬೆಲೆ ಎಷ್ಟು ಹೆಚ್ಚಾಗಬಹುದು? ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚುವ ಇರಾನ್ನ ಮಾತು ಕೇವಲ ಬೆದರಿಕೆನಾ? ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚುವ ಬಗ್ಗೆ ಇರಾನ್ ಪರಿಗಣಿಸ್ತಾ ಇರೋದಕ್ಕೆ ಕಾರಣಗಳೇನು? ಇರಾನ್ ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚುವ ಸಾಧ್ಯತೆ ಎಷ್ಟಿದೆ? ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ತೀವ್ರಗೊಳ್ತಿರುವ ಈ ಸಮಯದಲ್ಲಿ ಇರಾನ್ ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚುವ ಕುರಿತು ಆಲೋಚಿಸುತ್ತಿದೆ ಅಂತ ಇರಾನಿನ ಸುದ್ದಿ ಸಂಸ್ಥೆಯಾದ ಐಆರ್ಐಎನ್ಎನ್ ವರದಿ ಮಾಡಿದೆ. ಐಆರ್ಐಎನ್ಎನ್ ದೇಶದ ಪ್ರಮುಖ ಸಂಪ್ರದಾಯವಾದಿ ಶಾಸಕರಾದ ಇಸ್ಮಾಯಿಲ್ ಕೊಸಾರಿ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಈ ಮಾಹಿತಿಯನ್ನ ನೀಡಿದೆ. ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚುವ ಈ ನಡೆ ಜಾಗತಿಕವಾಗಿ ತೈಲದ ಬೆಲೆಯಲ್ಲಿ ತೀವ್ರ ಏರಿಕೆಯನ್ನ ಉಂಟು ಮಾಡಬಹುದು ಮತ್ತು ಯುದ್ಧ ಮತ್ತಷ್ಟು ಉಲ್ಬಣಗೊಳ್ಳುವ ಅಪಾಯವನ್ನ ಹೆಚ್ಚಿಸಬಹುದು. ಜಾಗತಿಕವಾಗಿ ಇಷ್ಟೊಂದು ಮಹತ್ವದ ಈ ಜಲಮಾರ್ಗ ಯಾವುದು ಮತ್ತು ಜಾಗತಿಕ ವ್ಯಾಪಾರಕ್ಕೆ ಈ ಜಲಮಾರ್ಗ ಯಾಕೆ ಮುಖ್ಯವಾಗಿದೆ ಅನ್ನೋದನ್ನ ಇಲ್ಲಿ ವಿವರಿಸ್ತೀವಿ. ಹೊರ್ಮುಝ್ ಜಲಸಂಧಿ ಪರ್ಷಿಯನ್ ಗಲ್ಫ್ಗೆ ಇರುವ ಏಕೈಕ ಸಮುದ್ರದ ಪ್ರವೇಶ ಮಾರ್ಗವಾಗಿದೆ. ಈ ಜಲಸಂಧಿ ಒಂದು ಕಡೆ ಇರಾನ್ ದೇಶವನ್ನ ಮತ್ತು ಇನ್ನೊಂದು ಕಡೆ ಒಮಾನ್ ಹಾಗೂ ಯುಎಇ ದೇಶಗಳನ್ನ ಬೇರ್ಪಡಿಸುತ್ತೆ. ಇದರ ಜೊತೆಗೆ ಈ ಜಲಸಂಧಿ ಪರ್ಷಿಯನ್ ಗಲ್ಫ್ ಅನ್ನ ಒಮಾನ್ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದ ಅರೇಬಿಯನ್ ಸಮುದ್ರಕ್ಕೆ ಸಂಪರ್ಕಿಸುತ್ತೆ. ಅಮೆರಿಕದ ಎನರ್ಜಿ ಇನ್ಫಾರ್ಮೇಶನ್ ಅಡ್ಮಿನಿಸ್ಟ್ರೇಷನ್ ಸಂಸ್ಥೆ ಪ್ರಕಾರ ಜಾಗತಿಕವಾಗಿ ಬಳಸಲಾಗುವ ತೈಲದ ಸುಮಾರು ಇಪ್ಪತ್ತು ಶೇಕಡದಷ್ಟು ಭಾಗ ಈ ಹೊರ್ಮುಝ್ ಜಲಸಂಧಿಯ ಮೂಲಕವೇ ಸಾಗಣೆ ಆಗತ್ತೆ. ಈ ಕಾರಣದಿಂದಾಗಿನೇ ಅಮೆರಿಕದ ಎನರ್ಜಿ ಇನ್ಫಾರ್ಮೇಶನ್ ಅಡ್ಮಿನಿಸ್ಟ್ರೇಷನ್ ಹೊರ್ಮುಝ್ ಜಲಸಂಧಿಯನ್ನ ವಿಶ್ವದ ಅತ್ಯಂತ ಪ್ರಮುಖವಾದ ತೈಲ ಸಾಗಣೆ ಮಾರ್ಗ ಅಂತ ವಿವರಿಸಿದೆ. ಈ ಜಲಸಂಧಿ ಅತ್ಯಂತ ಕಿರಿದಾದ ಸ್ಥಳದಲ್ಲಿ ಮೂವತ್ಮೂರು ಕಿಲೋಮೀಟರ್ ಅಂತಂದ್ರೆ ಇಪ್ಪತ್ತೊಂದು ಮೈಲುಗಳು ಅಗಲವನ್ನ ಹೊಂದಿದೆ. ಆದರೆ ಈ ಜಲಮಾರ್ಗದಲ್ಲಿ ಹಡಗುಗಳು ಸಂಚರಿಸುವ ದಾರಿಗಳು ಇನ್ನೂ ಕಿರಿದಾಗಿವೆ. ಇದರಿಂದಾಗಿ ಈ ಮಾರ್ಗ ದಾಳಿಗಳಿಗೂ ಮತ್ತು ಮುಚ್ಚುವ ಬೆದರಿಕೆಗಳಿಗೂ ಗುರಿಯಾಗುವ ಸಾಧ್ಯತೆ ಹೆಚ್ಚಿದೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ನಡೆದ ಇರಾನ್ ಮತ್ತು ಇರಾಕ್ ದೇಶಗಳ ನಡುವಿನ ಯುದ್ಧದ ಸಮಯದಲ್ಲಿ ಎರಡೂ ದೇಶಗಳು ಗಲ್ಫ್ ಪ್ರದೇಶದಲ್ಲಿ ವಾಣಿಜ್ಯ ಹಡಗುಗಳನ್ನ ಗುರಿಯಾಗಿಸಿಕೊಂಡಿದ್ವು. ಈ ವಿದ್ಯಮಾನವನ್ನ ಟ್ಯಾಂಕರ್ ಯುದ್ಧ ಅಂತ ಕರೆಯಲಾಗಿತ್ತು. ಆದರೆ ಹೊರ್ಮುಝ್ ಜಲಸಂಧಿಯನ್ನ ಆ ಸಮಯದಲ್ಲೂ ಸಂಪೂರ್ಣವಾಗಿ ಮುಚ್ಚಿರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಮೊದಲ ಬಾರಿಗೆ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಇರಾನ್ ಮತ್ತು ಅಮೆರಿಕ ನಡುವೆ ಉದ್ವಿಗ್ನತೆ ಹೆಚ್ಚಾದಾಗ ಯುಎಇನ ಫುಜೈರಾ ಕರಾವಳಿಯ ಸಮೀಪವಿರುವ ಈ ಹೊರ್ಮುಝ್ ಜಲಸಂಧಿಯ ಬಳಿ ನಾಲ್ಕು ಹಡಗುಗಳ ಮೇಲೆ ದಾಳಿ ನಡೆಸಲಾಗಿತ್ತು. ಅಮೆರಿಕ ಈ ಘಟನೆಗೆ ಇರಾನ್ ದೇಶವೇ ಕಾರಣ ಅಂತ ಆರೋಪಿಸಿತ್ತು. ಆದರೆ ಇರಾನ್ ಈ ಆರೋಪಗಳನ್ನ ನಿರಾಕರಿಸಿತ್ತು. ಹಿಂದಿನಿಂದಲೂ ದೇಶಗಳ ನಡುವೆ ಸಂಘರ್ಷದ ಸಂದರ್ಭಗಳಲ್ಲಿ ಒತ್ತಡ ಹೇರೋಕೆ ಹಡಗುಗಳ ಸಂಚಾರ ಮಾರ್ಗಗಳ ಮೇಲೆ ದಾಳಿ ಮಾಡುವುದು ಒಂದು ಸಾಮಾನ್ಯ ತಂತ್ರವಾಗಿದೆ. ಗಾಜಾದಲ್ಲಿ ಯುದ್ಧ ಪ್ರಾರಂಭವಾದ ನಂತರ ಯೆಮೆನ್ ದೇಶದ ಹೌತಿ ಬಂಡುಕೋರರು ಅರೇಬಿಯನ್ ಪೆನಿನ್ಸುಲಾದ ಇನ್ನೊಂದು ಬದಿಯಲ್ಲಿರುವ ಕೆಂಪು ಸಮುದ್ರಕ್ಕೆ ಪ್ರವೇಶಿಸುವ ಮಾರ್ಗವಾದ ಬಾಬ್ ಎಲ್ ಮಂಡೇಬ್ ಜಲಸಂಧಿಯ ಸುತ್ತಮುತ್ತಲಿನ ಹಡಗುಗಳ ಮೇಲೆ ದಾಳಿ ಮಾಡ್ತಿದ್ದಾರೆ. ಹೌತಿಗಳ ಈ ಕಾರ್ಯಾಚರಣೆ ಜಾಗತಿಕ ವ್ಯಾಪಾರದ ಮೇಲೆ ಪರಿಣಾಮ ಬೀರಿದ್ದರೂ ಹಡಗುಗಳು ಆಫ್ರಿಕಾ ಖಂಡದ ಸುತ್ತಲೂ ದೀರ್ಘವಾದ ಮಾರ್ಗದಲ್ಲಿ ಪ್ರಯಾಣಿಸುವ ಮೂಲಕ ಕೆಂಪು ಸಮುದ್ರವನ್ನ ತಪ್ಪಿಸಬಹುದು. ಆದರೆ ಪರ್ಷಿಯನ್ ಗಲ್ಫ್ನಿಂದ ಯಾವುದೇ ಸರಕುಗಳನ್ನ ಸಮುದ್ರದ ಮೂಲಕ ಸಾಗಿಸಬಹುದು.
ಬೇಕಾದ್ರೆ ಹೊರ್ಮುಝ್ ಜಲಸಂಧಿಯ ಮೂಲಕವೇ ಹೋಗ್ಬೇಕಾಗತ್ತೆ, ಬೇರೆ ಯಾವುದೇ ಮಾರ್ಗ ಇಲ್ಲ. ಗಲ್ಫ್ ದೇಶಗಳಿಂದ ಪೆಟ್ರೋಲ್ ಅನ್ನ ಆಮದು ಮಾಡಿಕೊಳ್ಳದ ರಾಷ್ಟ್ರಗಳು ಕೂಡ ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚಿದ್ರೆ ತೊಂದರೆ ಅನುಭವಿಸಬೇಕಾಗತ್ತೆ. ಯಾಕಂತಂದ್ರೆ ಜಾಗತಿಕ ಮಾರುಕಟ್ಟೆಯಲ್ಲಿ ತೈಲದ ಪೂರೈಕೆಯಲ್ಲಿ ದೊಡ್ಡ ಪ್ರಮಾಣದ ಕೊರತೆ ಉಂಟಾಗಿ ಪ್ರತಿ ಬ್ಯಾರೆಲ್ಗೆ ತೈಲದ ಬೆಲೆ ಹೆಚ್ಚಾಗತ್ತೆ. ಇರಾನಿನ ಸಂಸದರು ಈಗ ಬೆದರಿಕೆ ಹಾಕಿದ್ರು ಹೊರ್ಮುಝ್ ಜಲಸಂಧಿಯನ್ನ ಮುಚ್ಚೋಕೆ ಇರಾನ್ಗೆ ಸಾಮರ್ಥ್ಯ ಇದೆಯಾ ಅಥವಾ ಆ ದೇಶಕ್ಕೆ ಮುಚ್ಚುವ ಮನಸ್ಸು ನಿಜವಾಗಿಯೂ ಇದೆಯಾ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಒಂದ್ ವೇಳೆ ಇರಾನ್ ಈ ಪ್ರಮುಖ ಜಲಸಂಧಿಯನ್ನ ಮುಚ್ಚೋಕೆ ಮುಂದಾದ್ರೆ ಆ ಪ್ರದೇಶದಲ್ಲಿ ತನ್ನ ನೌಕಾ ಮಿಲಿಟರಿ ಸಂಪನ್ಮೂಲಗಳನ್ನ ಹೊಂದಿರುವ ಅಮೆರಿಕದಿಂದ ಖಂಡಿತವಾಗಿಯೂ ಪ್ರತೀಕಾರ ಎದುರಿಸುವ ಸಾಧ್ಯತೆ ಇದೆ. ಇರಾನ್ ಮೇಲೆ ಇಸ್ರೇಲ್ ನಡೆಸಿರುವ ದಾಳಿಯಲ್ಲಿ ನಮ್ಮ ಯಾವುದೇ ಪಾತ್ರವಿಲ್ಲ, ಹಾಗಾಗಿ ನಮ್ಮ ಮೇಲೇನಾದ್ರೂ ಇರಾನ್ ದಾಳಿ ಮಾಡಿದ್ರೆ ನಮ್ಮ ಮಿಲಿಟರಿ ಪೂರ್ಣ ಪ್ರಮಾಣದಲ್ಲಿ ಇರಾನ್ ಮೇಲೆರಗಲಿದೆ ಅಂತ ಈಗ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಈವರೆಗೆ ಅಮೆರಿಕದ ಮೇಲೆ ಇರಾನ್ ನೇರ ದಾಳಿ ಮಾಡಿಲ್ಲ. ಅಮೆರಿಕ ಕೂಡ ಇಸ್ರೇಲ್ಗೆ ಪೂರ್ಣ ಸಹಕಾರ ನೀಡಿದ್ರೂ ಇರಾನ್ ಮೇಲೆ ನೇರವಾಗಿ ದಾಳಿ ಮಾಡಿಲ್ಲ. ಆದ್ರೆ ಹೊರ್ಮುಝ್ ಜಲಸಂಧಿ ಬಂದ್ ಮಾಡಿದ್ರೆ ಅದರಿಂದಾಗುವ ಆರ್ಥಿಕ ನಷ್ಟ ಅಮೆರಿಕವನ್ನ ಕೆರಳಿಸೋದು ಖಂಡಿತ. ಆ ಅಪಾಯವನ್ನ ಇರಾನ್ ಮೈ ಮೇಲೆ ಎಳೆದುಕೊಳ್ಳುತ್ತಾ ಅನ್ನೋದೇ ಮುಖ್ಯ ಪ್ರಶ್ನೆ. ಹೊರ್ಮುಝ್ ಜಲಸಂಧಿಯ ವಿರುದ್ಧ ಇರಾನ್ ತಕ್ಷಣವೇ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರಬಹುದು. ಆದ್ರೆ ಕೊಸಾರಿ ಅವರ ಈ ಹೇಳಿಕೆ ಸಂಘರ್ಷದ ನಡುವೆ ಇರಾನ್ ಬಳಸಬಹುದಾದ ಒಂದು ಅಸ್ತ್ರ ಅಂದ್ರೆ ಹಡಗು ಮಾರ್ಗಗಳ ಮೇಲೆ ದಾಳಿ ಮಾಡೋದು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಸಿರಿಯಾದ ಡಮಾಸ್ಕಸ್ನಲ್ಲಿರುವ ಇರಾನ್ನ ಕಾನ್ಸುಲೇಟ್ ಮೇಲೆ ಮಾರಣಾಂತಿಕ ಇಸ್ರೇಲ್ ದಾಳಿ ನಡೆದ ನಂತರ ಆ ಪ್ರದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಾದ ಸಂದರ್ಭದಲ್ಲಿ ಇರಾನಿನ ಸಶಸ್ತ್ರ ಪಡೆಗಳು ಹೊರ್ಮುಝ್ ಜಲಸಂಧಿಯ ಸಮೀಪದಲ್ಲಿ ಒಂದು ಕಂಟೈನರ್ ಹಡಗನ್ನ ವಶಪಡಿಸಿಕೊಂಡಿದ್ವು. ಅದಾದ ನಂತರ ಇರಾನ್ ಇಸ್ರೇಲ್ ಮೇಲೆ ಸೀಮಿತ ಪ್ರಮಾಣದ ದಾಳಿ ನಡೆಸಿತು ಮತ್ತು ಇಸ್ರೇಲ್ ಕೂಡ ಇರಾನ್ ಮೇಲೆ ಪ್ರತಿ ದಾಳಿ ಮಾಡಿತ್ತು. ಆ ಸಮಯದಲ್ಲಿ ಇದು ಇಬ್ಬರು ಶತ್ರು ರಾಷ್ಟ್ರಗಳ ನಡುವೆ ನಡೆದ ಅತಿ ಗಂಭೀರವಾದ ನೇರ ಮಿಲಿಟರಿ ಸಂಘರ್ಷಗಳಾಗಿದ್ವು. ಹೀಗೆ ಹೊರ್ಮುಝ್ ಜಲಸಂಧಿ ಜಾಗತಿಕ ತೈಲ ವ್ಯಾಪಾರಕ್ಕೆ ಅತ್ಯಂತ ಮಹತ್ವದ್ದಾಗಿದೆ. ಆ ಜಲಸಂಧಿಯನ್ನ ಮುಚ್ಚಿದ್ರೆ ಜಾಗತಿಕವಾಗಿ ತೀವ್ರ ಆರ್ಥಿಕ ಮತ್ತು ಭೌಗೋಳಿಕ ರಾಜಕೀಯ ಪರಿಣಾಮಗಳು ಉಂಟಾಗಬಹುದು. ಇರಾನ್ ಮತ್ತು ಇಸ್ರೇಲ್ ನಡುವೆ ಹೆಚ್ಚುತ್ತಾ ಇರುವ ಉದ್ವಿಗ್ನತೆಯಿಂದಾಗಿ ಈ ಜಲಸಂಧಿಯ ಭವಿಷ್ಯ ಅನಿಶ್ಚಿತವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.